ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಇವತ್ತು ನಾನೊಂದು ಬಂಗುಡೆ ಮೀನು ತೊಗೊಂಡು ಬಂದಿದ್ದೀನಿ. ಇದರದ್ದೊಂದು ರೆಸಿಪಿ ಮಾಡುವಂತ ಹೇಳಿ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ ನಾನು. ತವ ಫ್ರೈ ಥರ ಮಾಡ್ತಾಯಿದ್ದೀನಿ. ಹೀಗೆ ಮೊದಲಿಗೆ ಇದನ್ನು ಕ್ಲೀನ್ ಮಾಡುವ, ಆಮೇಲೆ ಏನೆಲ್ಲ ಬೇಕು ಅಂತ ಹೇಳ್ತೀನಿ. ನೋಡಿ, <clears throat> ಪುಲಿಮುಂಚಿ ಮಾಡೋದಕ್ಕೆ, ಬಂಗುಡೆ ಪುಲಿಮುಂಚಿ ಮಾಡೋದಕ್ಕೆ ಒಂದು ಐದಾರು ಮೆಣಸು, ಈರುಳ್ಳಿ, ಆಮೇಲೆ ಕೊತ್ತಂಬರಿ ಬೀಜ, ಆಮೇಲೆ ಸ್ವಲ್ಪ ಜೀರಾ, ನೋಡಿ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಮೆಂತ್ಯಕಾಳು, ಆಮೇಲೆ ಸಾಸಿವೆ, ಬೆಳ್ಳುಳ್ಳಿ ಹಾಕಿದ್ದೀನಿ. ಇನ್ನು ಇದನ್ನೊಂದು ಪೇಸ್ಟ್ ಮಾಡಿ ತರಬೇಕು, ತರ್ತೀನಿ. ಈಗೊಂದು ಬಾಣಲೆ ಇಟ್ಟಿದ್ದೀನಿ ತಾವ, ಅದಕ್ಕೊಂದು 2 ಸ್ಪೂನಷ್ಟು ತೆಂಗಿನ ಎಣ್ಣೆ ಹಾಕೋಬೇಕು. ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಆಗಲಿದು. ಸ್ವಲ್ಪ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ ನಾನು. ಅದಕ್ಕೆ 4 ಕಾಲಷ್ಟು ಮೆಂತ್ಯಕಾಳನ್ನು ಕೂಡ ಹಾಕಿದ್ದೀನಿ. ಸಿಡಿ ಅದು ಸ್ವಲ್ಪ ಫ್ರೈ ಆಗಲಿ. ಒಂದು ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಶುಂಠಿ, ಆಮೇಲೆ ಒಂದು ಕಾಯಿ ಮೆಣಸನ್ನು ಕಟ್ ಮಾಡಿಟ್ಟಿದ್ದೀನಿ. ಅದಕ್ಕೆ ಹಾಕ್ತಾಯಿದ್ದೀನಿ ನಾನು. ಅದು ಕೂಡ ಫ್ರೈ ಆಗಬೇಕು, ಸ್ವಲ್ಪ ಫ್ರೈ ಆಗಲಿದೆ. ಈಗ ಮಾಡಿಟ್ಟ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಮೆಣಸನ್ನು ರುಬ್ಬಿ ಪೇಸ್ಟ್ ಮಾಡಿ ತಂದದ್ದು. ಇದಕ್ಕೆ ನಾವು ಹುಳಿ ಹಾಕಿದ್ದೀನಿ. ಹುಳಿ ಹಾಕಲಿಕ್ಕೆ ನೆನಪಿಲ್ಲ ನನಗೆ, ಆಮೇಲೆ ಹಾಕಿದ್ದೀನಿ ನಾನು ಹುಳಿ. ಮಿಕ್ಸ್ ಮಾಡುವ, ಕುದಿ ಬರಲಿ, ಚೆನ್ನಾಗಿ ಕುದಿ ಬರಬೇಕಿದು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಈಗ ಬಂಗುಡೆ ಮೀನನ್ನು ಕಟ್ ಮಾಡಿ ಈ ಥರ ಇಟ್ಟಿದ್ದೀನಿ. ನೋಡಿ, ಇದನ್ನು ಇದಕ್ಕೆ ಹಾಕುವ. ಬಂಗುಡೆ ಮೀನು ಪುಲಿ ಮುಂಚಿ ತುಂಬ ಚೆನ್ನಾಗಾಗುತ್ತೆ. ಇನ್ನು ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಲಿದು. ಕುದಿ ಬರಲಿ. ನೋಡಿ, ಆಯ್ತಿದು. ಇದನ್ನು ತೆಗಿತಾ ಇದ್ದೀನಿ ನಾನು. ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ ನಾನು. ಸಾಕು, ಪುಲಿ ಮುಂಚಿ ರೆಡಿಯಾಗಿದೆ. ನೋಡಿ, ತುಂಬ ಚೆನ್ನಾಗಿ ಬೆಂದು ಕೂಡ ಬಂದಿದೆ. ನೋಡಿ, ನಮ್ಮ ಪುಲಿ ಮುಂಚಿ, ಬಂಗುಡೆ ಪುಲಿ ಮುಂಚಿ ರೆಡಿ ಆಯಿತು. ಸ್ವಲ್ಪ ಚಿಕ್ಕ ಪ್ಲೇಟಲ್ಲಿ ಇಟ್ಟಿದ್ದೀನಿ ನಾನು. ನೋಡಿ, ತುಂಬ ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಸಿಂಪಲಾಗಿ ಮಾಡಿ ತಿನ್ಬೋದು. ಈ ಥರ ಬಂಗುಡೆ ಮೀನಲ್ಲಿ ಸಿಕ್ಕಿದರೆ ಸಿಗುತ್ತೆ. ಈಗ ಫ್ರೆಶ್ ಆಗಿ ನಮ್ಮ ಮಂಗಳೂರು ಕಡೆಯೂ ತುಂಬಾ ಫಿಶ್ ಬರ್ತಾ ಉಂಟು, ತುಂಬ ಫ್ರೆಶ್ ಆಗಿರೋ ಇರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಒಮ್ಮೆ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆದ ವಿಡಿಯೋಗೆ ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.